ಹಾ, ಗಂಗೆ ಆಕಾಶದಿಂದ ಭೂಮಿಗೆ ಬಂದು ಚಿಮುಕಿದಳೆ. ತುಂಬ ಖುಷಿ ಆಗ್ತೈತೆ ನಮಗಂತೂ. ಏನಕ್ಕೆ ತುಂಬ ಬಿಸಿಲು ಹೊಡಿತಿತ್ತು, ಭೂಮಿಗೆ ನೀರು ಬೇಕಿತ್ತು ಸ್ವಲ್ಪ. video ನ ಸ್ಕಿಪ್ ಮಾಡಬೇಡಿ, video ನೋಡಿ. ಈ ಮಳೆ ಆಗಿದೆ ಇವತ್ತು, ಫಸ್ಟ್ ಮಳೆ ಆಗಿದೆ. ಫಸ್ಟ್ ಮಳೆಯಿಂದ ಏನೇನು ಎಫೆಕ್ಟ್ ಆಗುತ್ತೆ ಖುಷಿನೂ ಹೇಳಿದ್ದೀನಿ, ಮತ್ತು ಕೋಳಿ ಮರಿಗಳನ್ನ ಯಾವ ರೀತಿ ನೋಡ್ಕೋಬೇಕು ಅನ್ನೋದನ್ನ ವಿಡಿಯೋದಲ್ಲಿ ಹೇಳಿದ್ದೀನಿ, ಕಂಪ್ಲೀಟ್ ನೋಡಿ. ಮಳೆಗಾಲದಲ್ಲಿ ಮರಿಗಳು ಪಿಳ್ಳೆಗಳನ್ನ ಜೋಪಾನ ನೋಡ್ಕೋಬೇಕು. ಮಳೆ ಬಂದಾಗ ಮಳೆ ನೆಂದರೆ ಈ ರೀತಿ ರೆಕ್ಕೆಗಳನ್ನ ಜೋತ್ ಬಿಡ್ಕೋತವೆ. ಸೊ ಇವಕ್ಕೆ ತುಂಬ ಕಾವಲಿರಬೇಕು, ಶಾಖ ಕೊಡಬೇಕು. ತಾಯಿ ಕೋಳಿಗಳ ಜೊತೆ ಬಿಟ್ಟಿದ್ರೆ ಬೆಟರು, ಇಲ್ಲ ಸಾಕ್ತಿದ್ರೆ ನಾವು ಶೆಡ್ಡಲ್ಲಿ ಸಾಕ್ತಿದ್ರೆ ಮರಿಗಳು ಫುಲ್ಲು ನೆಂದ್ಬಿಟ್ಟು ಯಾವ ರೀತಿಯಾಗಿದೆ ಅಂದರೆ ಚಳಿಗೆ ಫುಲ್ಲು ಬಿತ್ಕೊ ಒದ್ದಾಡ್ತವೆ. ಇದಂತೂ ಏನೂ ಇಲ್ವೇ ಇಲ್ಲ, ಇಲ್ಲಿ ಫುಲ್ಲು ಕೋಲ್ಡ್ ಆಗ್ಬಿಟ್ಟಿದೆ ಬಾಡಿ. ಹಾಯ್ ನಮಸ್ತೆ. ಏನಪ್ಪ ವಿಷಯ ಅಂದರೆ ವರ್ಷದ ಮೊದಲನೇ ಮಳೆ ಇವತ್ತು ನಮ್ಮ ಸೈಡ್ ಆಗಿದೆ. ನೋಡ್ತಿರ್ಬೋದು ಸುತ್ತ ಯಾವ ರೀತಿ ಮಳೆ ಬಂದಿದೆ ಅಂತ. ಒಂದು ಮಳೆ ಬಂದು ನಿಂತೋಗಿದೆ ಸ್ವಲ್ಪ ಸೋನೆ. ನಿಮ್ಮ ಕಡೆ ಕೂಡ ಮಳೆ ಬಂದೈತೆ ಅಂತ ಮಳೆ ಬಂದಿದ್ರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಎಲ್ಲೆಲ್ಲಿ ಮಳೆ ಬಂದಿದೆ ಅಂತೆಲ್ಲ. ಸೊ ನಮಗಂತೂ ತುಂಬ ಖುಷಿ ಆಯ್ತೈತೆ. ಒಬ್ಬ ರೈತ ಆಗಿ ಹೇಳ್ಕೋಬೇಕಂದ್ರೆ ತುಂಬ ಭೂಮಿ ತುಂಬ ಕಾದಿತ್ತು. ಸೆಕೆ ನಿಮಗೆ ಗೊತ್ತು ಎಷ್ಟು ಬಿಸಿಲು ಹೊಡಿತಿತ್ತು, ಎಷ್ಟೊಂದು ಸೆಕೆ ಇತ್ತು. ಮತ್ತು ಗಿಡ ಎಲ್ಲ ಒಣಗೋಗಿದ್ದು. ಅದಕ್ಕಿಂತ ಕೋಳಿಗಳಿಗೆ ಮೇಯ್ನು ಹುಳ ಉತ್ಬಿಡೆ ಯಾವುದು ಸಿಗ್ತಿರಲಿಲ್ಲ. ಹುಳಗಳಾಗಲಿ ಅದು ಮೇಯೋದಕ್ಕೆ ಗರಿಕೆ ಯಾವುದು ಕೂಡ ಹಸಿರು ಬರ್ತಿರಲಿಲ್ಲ, ಬಿಸಿಲು ಒಣಗೋಗಿ. ಬಟ್ ಇವತ್ತು ಮಳೆ ಊದೈತೆ, ಅದರಿಂದ ತುಂಬ ಖುಷಿ ಆಗ್ತೈತೆ. ಹುಳಗಳಾಗ್ತವೆ, ಗೆದ್ಲುಳಗಳು ಬರ್ತವೆ, ಕೋಳಿಗೆ ಮೇವು ಬರುತ್ತೆ. ಮತ್ತು ಗಿಡಕ್ಕೆಲ್ಲ ಇವಾಗೆಲ್ಲ ತಾಯಿ ಬೇರು ರೂಟ್ ಬೇರೆಲ್ಲ ಹೋಗಿರ್ತಲ್ಲ, ಅದಕ್ಕೆಲ್ಲ ನೀರಾಗುತ್ತೆ, ಅನುಕೂಲ. ಆದರೆ ನಾಳೆ ಏನಾದರೂ ಕೂಡ ಮಳೆ ಬರಲಿಲ್ಲ ಅಂದರೆ ಇವತ್ತೆಷ್ಟು ಆನಂದ ಆಗೈತೆ, ನಾಳೆ ಇದಕ್ಕಿಂತ ಪರಮಾನಂದ ಆಗುತ್ತೆ. ಹೆಂಗೆ ಅಂತೀರಾ? ಇವತ್ತು ಮಳೆ ಉದೈತೆ, ಭೂಮಿ ಕಾವೆಲ್ಲ ಮೇಕ್ ಬರುತ್ತೆ ನಾಳೆಗೆ. ಬಿಸಿಲು ಬಂತು ಅಂದರೆ ನಾಳೆಗೆ ಸಖತ್ತು ಭೂಮಿ ಕಾವೆಲ್ಲ ಮೇಕ್ ಬಂದು ಮನೇಲಿ ಕೂರೋಕ್ಕಾಗಲ್ಲ, ಆ ಲೆವೆಲ್ಗೆ ಸೆಕೆ ಆಗುತ್ತೆ. ಯಾವ ಲೆವೆಲ್ಗೆ ಅಂದರೆ ಹೇಳೋಕ್ಕಾಗಲ್ಲ, ಅದು ನಾಳೆ ಅನ್ನೋ ಗೊತ್ತಾಗುತ್ತೆ ಎಲ್ರಿಗೂ. ಮಳೆ ಎಲ್ಲೆಲ್ಲಿ ಬಂದಿರ್ತಾರಲ್ಲ ನೋಡ್ತಿರ್ಬೋದು ನೋಡಿ. ಹಾಗೆಯೇ ನಮ್ಮ ಕೋಳಿಗಳು ಕೂಡ ಫುಲ್ ನೆಂದ್ಬಿಟ್ಟಿದೆ, ನೆಂದು ಅಲ್ಲಂತೂ ಕೂತಿದೆ. ಬನ್ನಿ ಅದನ್ನು ತೋರಿಸ್ಕೊಡ್ತೀನಿ. ಹಾಗೆಯೇ ಈ ಮಳೆ ಬಂದಾಗ, ವರ್ಷದ ಮೊದಲನೇ ಮಳೆ ಬಂದಾಗ ಆ ಭೂಮಿದ ಸ್ಮೆಲ್ ಬರುತ್ತೆ ಗೊತ್ತಾ? ಆಹಾ, ಅದಂತೂ ಏನೋ ಒಂಥರ ಸಖತ್ತಾಗಿರುತ್ತೆ ಆ ಸ್ಮೆಲ್ಲು. ನಿಮ್ಮ ಕಡೆ ಕೂಡ ಮಳೆ ಬಂದರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬನ್ನಿ ನಮ್ಮ ಕೋಳಿಗಳು ತೋರಿಸ್ಕೊಡ್ತೀನಿ ಯಾವ ರೀತಿ ನೆಂದಿ ಎಲ್ಲ ಯಾವ ರೀತಿ ಆಗಿದೆ ಅಂತ. ನೋಡಿ ನಮ್ಮ ಕೋಳಿ ಎಲ್ಲ ಮಳೆ ನೆಂದ್ಬಿಟ್ಟಿದೆ, ನೆಂದಿದೆ ಫುಲ್ಲು. ಈ ಕೋಳಿ ನೋಡಿ ಮರಿ ನೆಂದ್ಬಿಟ್ಟು ಫುಲ್ ತೇಲೆ ಆಡ್ತಾವೆ, ಎಲ್ಲ ಉಂದ್ಬಿಡವೆ. ಬಟ್ ಈ ಕೋಳಿ ಮರಿಗಳು ಮಳೆ ನೆಂದ ಮೇಲೆ ಅವಕ್ಕೆ ಬಿಸಿ ಬೇಕು, ಸಾಕ ಕೊಡಬೇಕು, ಬೆಚ್ಚಗಿರ್ಬೇಕು ಜಾಗ. ಇಲ್ಲ ಅಂದರೆ ಮರಿಗಳು ಉಳ್ಕೊಳ್ಳಲ್ಲ ತುಂಬ ನೆಂದ್ಬಿಟ್ಟಿದ್ರೆ. ನೋಡಿ ಎಲ್ಲ ಕೋಳಿಗಳು ಯಾವ ರೀತಿ ಇದೆ, ಎಲ್ಲ ದೊಡ್ಡ ಕೋಳಿ ಎಲ್ಲ ಕೂತಿದೆ, ಬಟ್ ಮರಿಗಳೆಲ್ಲ ಎಲ್ಲೂ ಕೂತಿಲ್ಲ, ಅವು ನೆಂದ್ಬಿಟ್ಟೈತೆ ಮರಿಗಳು. ನೋಡ್ತಿರ್ಬೋದು ನೋಡಿ ಇಲ್ಲಿ ಇಲ್ಲಿ ಯಾವ ರೀತಿ ಕೂತಿದೆ ಮರಿ ಅಂತ.
ಬನ್ನಿ, ಮನೆಯೊಳಗಡೆ ಒಂದಷ್ಟು ಕೋಳಿಗಳಿದೆ, ಅದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿವೆ ಅಂತ. ಮನೆಯೊಳಗಡೆ ಇರೋ ಕೋಳಿಗಳು ಇಲ್ಲಿ ನೋಡಿ. ಇವು ಕೋಳಿ ಮರಿಗಳು ಫುಲ್ಲು ನೆಂದ್ಬಿಟ್ಟು ಯಾವ ರೀತಿಯಾಗಿದೆ ಅಂದರೆ ಚಳಿಗೆ ಫುಲ್ಲು ಬಿತ್ಕೊ ಒದ್ದಾಡ್ತವೆ. ಇದಂತೂ ಏನೂ ಇಲ್ವೇ ಇಲ್ಲ, ಇಲ್ಲಿ ಫುಲ್ಲು ಕೋಲ್ಡ್ ಆಗ್ಬಿಟ್ಟಿದೆ ಬಾಡಿ ಎಲ್ಲ. ಏನಕ್ಕೆ ಅಂದರೆ ತುಂಬ ಬಿಸಿಲಾಗಿರುತ್ತೆ, ಬಿಸಿಲು ಕಾದಿರುತ್ತೆ. ಸಡನ್ಲಿ ಮಳೆ ಬಂದಾಗ ಫುಲ್ ಕೋಲ್ಡ್ ಆಗಿರುತ್ತೆ. ಈ ಥರ ಆದಾಗ ಏನು ಮಾಡ್ಬೇಕಂದ್ರೆ ಇವಕ್ಕೆ ಬೆಚ್ಚಗೆ ಮಾಡಬೇಕು, ಫುಲ್ಲು ಚಳಿ ಹೋಗಬೇಕು. ಇಲ್ಲ ಅಂದರೆ ಮರಿ ಉಳ್ಕೊಳ್ಳೋ ಸತ್ತೋಗುತ್ತೆ. ನೋಡಿ, ಇಲ್ಲೊಂದಷ್ಟಿದೆ. ಈ ಒಂದು ಹುಂಜ ಅಷ್ಟು ಯಾಟಿ ಜೊತೆ ಎಲ್ಲ ಐತೆ. ಅದೊಂದೇ ಇಷ್ಟೆಲ್ಲ ಐಟೆನ ಮೇಯಿಸೋದು. ನೋಡಿ, ಮಳೆ ಬಂದಿರೋದಕ್ಕೆ ಎಲ್ಲ ಹೆಂಗೆ ಕೆರಿತಿದ್ದಾವೆ ಬಂದು ಕೋಳಿಗಳು. ನೋಡಿ, ಇಲ್ಲೊಂದಷ್ಟಿದೆ. ಇಲ್ಲಿ ಮನೆಯೊಳಗೆ ನೋಡಿದ್ರಲ್ಲ ಅವಾಗಲೇ ಯಾವ ರೀತಿ ನೋಡಿದ್ರಲ್ಲ ನಮ್ಮ ಕೋಳಿ ಮರಿ ಯಾವ ರೀತಿ ಐತೆ ಅಂತ. ಇಂಥ ಟೈಮಲ್ಲೇ ತಾಯಿ ಕೋಳಿ ಇಲ್ಲ ಅಂತೆ ಬರೀ ಮರಿ ಕೋಳಿ ತಗೊಂಡು ಸಾಕಬೇಕಾದ್ರೆ ಸಾಕ್ತಿರ್ತಿರಲ್ಲ. ಇಂಥ ಮಳೆ ಟೈಮಲ್ಲೇ ಅವಕ್ಕೆ ಅತಿಯಾಗಿ ಕರೆಂಟಲ್ಲಿ ಸಾಕ್ತೀನಿ ಅನ್ನೋದಾದ್ರೆ ಮತ್ತು ಮನೆಯೊಳಗೆ ಸಡ್ಡ ಸಾಕ್ತೀನಿ ಅನ್ನೋರು ಕಾವು ಬೇಕಿರೋದು. ಕೋಲ್ಡಲ್ಲಿ ಇವಾಗ ತಾಯಿ ಕೋಳಿ ಇದ್ದರೆ ಅದು ಸೇರ್ಸ್ಕೊಂಡು ಕೂತ್ಕೊಂಡು ಕಾವು ಕುಡ್ಕೊಳ್ಳುತ್ತೆ ತಾಯಿ ಕೋಳಿ. ತಾಯಿ ಕೋಳಿ ಇಲ್ಲ ಅಂದರೆ ನಾವೇ ಸಾಕ್ತಾ ಇರ್ತೀವಿ ಅಂದ್ಕೊಳ್ಳಿ, ಮರಿ ತಂದ್ಬಿಟ್ಟು ಒಂದು 500 1000 ಮರಿ ತಂದ್ಬಿಟ್ಟು ಸಾಕ್ತಿರ್ತೀವಿ. ಅವಾಗ ಏನಾಗುತ್ತೆ, ಅವಕ್ಕೆ ಕಾವಿರ್ಬೇಕು, 24 ಅವರ್ಸು ಕಾವು ಇರಬೇಕು. ಕೋಲ್ಡ್ ಆಗಲ್ಲ. ಕೋಲ್ಡ್ ಆದ್ರೆ ಏನಾಗುತ್ತೆ ಅಂದರೆ ಫುಲ್ಲು ರಕ್ತ ಎಪ್ ಕಟ್ಕೊಂಡು ಒಂದು ತೋರಿಸ್ ನಾನು ಇವಾಗ ನೋಡಿ ಬೇಕಾದ್ರೆ video ಮತ್ತೆ ಇನ್ನೊಂದ್ಸತಿ ಸೈಡಲ್ಲಿ ಅದನ್ನ video ತೋರಿಸ್ತೀನಿ ಇನ್ನೊಂದು ಬೇಕಾದ್ರೆ. ಅದನ್ನು ಯಾವ ರೀತಿ ಆಗ್ಬಿಡುತ್ತೆ ಕೋಳಿ ಮರಿಗಳು. ಸೊ ಹುಷಾರಾಗಿ ನೋಡ್ಕೊಳ್ಳಿ ಕೋಳಿ ಮರಿಗಳನ್ನ. ಈ ಟೈಮಲ್ಲಿ ಅಂತೂ ಮಳೆ ಬಂದ ಟೈಮಲ್ಲಿ, ನೆಂದಿರೋ ಟೈಮಲ್ಲಿ ಅವಕ್ಕೆಂತೂ ಬೆಚ್ಚಗೆ ಇರಬೇಕು, ಬೆಚ್ಚಗೆ ಮಲ್ಕೋಬೇಕು. ಇವಾಗ ನಾವ್ ಹೆಂಗೆ ಚಳಿ ನೆನ್ಕೊಂಬಂದಾಗ ಕೈ ಕಾಲೆಲ್ಲ ಸೊದ್ದಿ ಇದಾಗಿರುತ್ತೆ, ಸ್ವೆಟ್ ಆದಂಗೆ ಫುಲ್ ಎಲ್ಲ ಅಂಟ್ಕೊಂಡಂಗೆ. ಸೊ ಅವು ಕೋಳಿಗಳು ಅದೇ ಥರ ಆಗುತ್ತೆ. ನಾವು ಹೆಂಗೆ ಒರೆಸ್ಕೊತೀವಿ, ಬಂದ ತಕ್ಷಣ ಎಲ್ಲ ಬಿಸಿನೀರು ಸ್ನಾನ ಮಾಡ್ತೀವಿ, ಬಿಸಿನೀರು ಮೈ ಬಿಡ್ಕೊತೀವಿ. ಸೊ ಕೋಳಿಗಳು ಅದೇ ರೀತಿ ಬೆಚ್ಚಗಾಗಬೇಕು ಕೋಳಿಗಳು ಕೂಡ. ದಯವಿಟ್ಟು ಹೇಳೋದು ಕೇಳಿಸ್ಕೊಳ್ಳಿಲ್ಲ ಕೋಳಿ ಸಾಕೋರು. ಇದು ನನಗನ್ಸಿದ್ದು ನನ್ನ ಅನುಭವ. ಗೊತ್ತಿಲ್ಲ ಬೇರೆಯವರೆಲ್ಲ ಯಾವ ರೀತಿ ಕೋಳಿ ಸಾಗಾಣಿಕೆ ಮಾಡ್ತಾರೆ ಅಂತ. ಸೊ ಕರೆಂಟ್ ಹೋಗ್ಬೇಕಾದ್ರೆ ಕೋಳಿ ಸೆಟ್ಗೆ ಹೋಗಿ ನೋಡಿ, ಕೋಳಿ ಫಾರ್ಮ್ ಮಾಡಿರೋರಿಗೆ ಅಲ್ಲಿ ಎನಿ ಟೈಮ್ ಕರೆಂಟ್ ಇದ್ದೇ ಇರುತ್ತೆ. ಕಾವಲ್ಲಿ ಕೋಳಿ ಎಷ್ಟು ಪರ್ಸೆಂಟೇಜು, ಎಷ್ಟು ಡಿಗ್ರಿ ಅಂದ್ಬಿಟ್ಟು ಕರೆಂಟಲ್ಲಿ ಸಾಕ್ತಾ ಇರ್ತಾರೆ ಕೋಳಿಗಳನ್ನ. ಇದು ಬಿಸಿ ಮಾಡ್ಕೊಂಡು ಹೋಗಿ ಕಾವು ಕೊಟ್ಕೊಂಡು. video ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. ಏನಕ್ಕೆ ನಿಮ್ಮ ಸೈಡ್ ಮಳೆ ಆಗಿದ್ರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ.